ವೀಕ್ಷಕರೇ ನಮಸ್ಕಾರ. ನಾವೇನು ನೋಡ್ತಿದ್ದೀವಲ್ಲ, ಇದು ಮೆಕ್ಕೆಜೋಳ ಹೊಲ. ಇದೀಗ ಆಲ್ರೆಡಿ ಒಂದು 30ರಿಂದ 40 ದಿವಸದ ಬೆಳೆ ಐತಿ. ಇದಕ್ಕೆ ಮೇಜರಾಗಿ ಏನಪ್ಪ ಅಂದರೆ, ಈ ಹಂತದಲ್ಲಿ ಸೈನಿಕ ಹುಳು ಅಥವಾ ಲದ್ದಿ ಹುಳು, ಏನು ಆರ್ಮಿ ವಾಮ್ ಅಂತ ಏನು ಕಾಣ್ತೀವಲ್ಲ, ಆ ಕೀಟದ ಬಾಧೆ ಉಂಟಾಗಿದೆ. ಅದರಿಂದ ಗಿಡ ಇದು ನೋಡ್ತಿದ್ದೀವಲ್ಲ, ಈ ರೀತಿ ಸಂಪೂರ್ಣವಾಗಿ ಗಿಡನ ತಿಂದು ಹಾನಿ ಮಾಡುತ್ತೆ. ಇದು ಕಾಣ್ತಾ ಇದೆ ನೋಡಿ, ಸ್ವಲ್ಪ ಝೂಮ್ ಹಾಕು. ಇದು ಇದಾದ್ರ ಮರಿ ಇದು. ಈ ಕೀಟವನ್ನು ಸೈನಿಕ ಹುಳು ಎಂದು ಸಹ ಇದನ್ನು ಕರೀತಾರೆ. ಇದು ಸೈನಿಕ ರೀತಿಯಲ್ಲಿ ಹೆಚ್ಚು ದಾಳಿ ಮಾಡೋದ್ರಿಂದ ಇದನ್ನು ಸೈನಿಕ ಹುಳು, ಇಂಗ್ಲೀಷ್ನಲ್ಲಿ ಆರ್ಮಿ ವಾರ್ಮ್ ಅಂತೇಳಿ ಇದನ್ನು ಕರೆಯುತ್ತಾರೆ. ಈ ಕೀಟವನ್ನು ನಾವು ಸ್ವಾಭಾವಿಕವಾಗಿ ಅಂದರೆ ಬಿತ್ತನೆಗೂ ಪೂರ್ವದಲ್ಲಿ ಆಳವಾಗಿ ಮಾಗಿ ಉಳುಮೆ ಮಾಡುವುದರಿಂದ ಇದನ್ನು ಸ್ವಾಭಾವಿಕವಾಗಿ ನಿಯಂತ್ರಿಸಬಹುದು. ಈ ಕೀಟದ ಬಾಧೆಗೆ ತುತ್ತಾದಂತಹ ಮೆಕ್ಕೆಜೋಳ ಹೊಲವು ಸರಿಸುಮಾರು 30ರಿಂದ 40%ರಷ್ಟು ಇಳುವರಿಯಲ್ಲಿ ನಷ್ಟ ಉಂಟಾಗುತ್ತದೆ. ಸಾಧ್ಯವಾದಷ್ಟು ನಾವು ಈ ಲಾರ್ವಾ ಹಂತದಲ್ಲಿ ಈ ಕೀಟವನ್ನು ನಾವು ನಿಯಂತ್ರಿಸಬೇಕು. ಈ ಕೀಟ ಇದೇನು ಲದ್ದಿ ಹುಳ ಅಥವಾ ಆರ್ಮಿ ಲದ್ದಿ ಹುಳ ಅಂತ ಯಾಕೆ ಕರೀತಾರೆ ಅಂದರೆ, ಈ ರೀತಿ ಸುಳಿಯಲ್ಲೇ ಎದ್ಬಿಟ್ಟು ಇದು ಸುಳಿ ಗರಿಗಳನ್ನ ತಿನ್ನೋದ್ರಿಂದ, ಆಮೇಲೆ ಇಲ್ಲೇ ಇದು ಲದ್ದಿ ಮಾಡೋದರಿಂದ ಇದನ್ನು ಲದ್ದಿ ಹುಳ ಅಂತ ಎಂದು ಕರೀತಾರೆ. ಈ ಕೀಟ ನಾವು ಈ ಸ್ಟೇಜಲ್ಲಿ ಇದನ್ನು ನಿರ್ವಹಣೆ ಮಾಡಿದರೆ ಅಥವಾ ಕಂಟ್ರೋಲ್ ಮಾಡಿದರೆ, ಈ ಕೀಟದ ಬಾಧೆಗೆ ತುತ್ತಾದಂತಹ ಬೆಳೆ ಏನಿರುತ್ತಲ್ಲ ಅದು ಸಂಪೂರ್ಣವಾಗಿ ಗ್ರೋತ್ ಆಗಲ್ಲ. ಅಂದರೆ ಇದೇ ನಾವು ನೋಡ್ತೀವಲ್ಲ, ಈ ರೀತಿ ಎಲೆನ ತಿನ್ನೋದ್ರಿಂದ, ಈ ಪತ್ರ ರೀತಿ ತಿನ್ನೋದ್ರಿಂದ ಸಂಪೂರ್ಣವಾಗಿ ರಸ ಇರೋದ್ರಿಂದ ಗಿಡದ ಬೆಳವಣಿಗೆ ಸಂಪೂರ್ಣವಾಗಿ ಕುಂಠಿತವಾಗುತ್ತದೆ. ನಾವು ಈ ಕೀಟದ ನಿರ್ವಹಣೆಗೆ ಸಾಮಾನ್ಯವಾಗಿ ಈ MMAT benzoate ಅದನ್ನೆಲ್ಲ ಸ್ಪ್ರೇ ಮಾಡ್ತಾರೆ. ಆ ಕೀಟ ಅದು ಸ್ಪ್ರೇ ಮಾಡೋದ್ರಿಂದನೂ ಈ ಕೀಟ ಕಂಟ್ರೋಲ್ ಆಗ್ತಾಯಿಲ್ಲ. ಯಾಕೆ ಕಂಟ್ರೋಲ್ ಆಗ್ತಾಯಿಲ್ಲ ಅಂದರೆ, ಈ ಕೀಟಕ್ಕೆ ಆಲ್ರೆಡಿ ರೆಸಿಸ್ಟೆಂಟ್ ಪವರ್ ಬಂದಿದೆ, ಅದರಿಂದ ಈ ಕೀಟ ಕಂಟ್ರೋಲ್ ಆಗ್ತಾಯಿಲ್ಲ. ಈ ಕೀಟದ ನಿರ್ವಹಣೆಗೆ ನಾವು ನೋಡೋದಾದರೆ ಏನು MMAT benzoate plus ನವಲಾನ್ ಅಂತೇಳಿ ಏನು ಕರಿತೀವಲ್ಲ, ಅದನ್ನ ಒಂದು ಕ್ಯಾನಿಗೆ 40 ml ಹಂಗೆ ಸ್ಪ್ರೇ ಮಾಡ್ತಿರುವುದ್ರೆ ಈ ಕೀಟನ ಆದಷ್ಟು ಬೇಗ ಕಂಟ್ರೋಲ್ ಮಾಡ್ಬೋದು. ದಯವಿಟ್ಟು ಈ ಹಂತದಲ್ಲಿ ಈ ಕೀಟನ ಕಂಟ್ರೋಲ್ ಮಾಡೋದು ನಿಮಗೆ ಒಳ್ಳೆಯ ಇಳುವರಿ ಅಂತ ತಗೋಬೋದು. ಇಲ್ಲಿ ನಾವು ಹಿಂಗೆ ಬಿಟ್ವಿ ನಾರ್ಮಲಾಗಿ ಬೆಂಜೆಟ್ನೇ ನಾವು ಸ್ಪ್ರೇ ಮಾಡ್ತೀವಿ ಅಂದರೆ ಈ ಕೀಟ ದೌಡ್ ಕಂಟ್ರೋಲ್ ಆಗಲ್ಲ. ಆಮೇಲೆ ಈ ಕೀಟನ ಸ್ವಾಭಾವಿಕವಾಗಿ ನಾವು ಕಂಟ್ರೋಲ್ ಮಾಡೋದು ಅಥವಾ ನಿರ್ವಹಣೆ ಮಾಡೋದು ಹೆಂಗಪ್ಪ ಅಂದರೆ ಸರಿಯಾದ ಸಮಯದಲ್ಲಿ ಬಿತ್ತನೆ ಮಾಡೋದು. ಅಂದರೆ ಈಗ ನಾವು ಮೇ ಎಂಡು ಅಥವಾ ಜೂನ್ ತಿಂಗಳಲ್ಲಿ ನಾವು ಸರಿಯಾದ ಸಮಯದಲ್ಲಿ ನಾವು ಬಿತ್ತನೆ ಮಾಡೋದ್ರಿಂದ ಈ ಕೀಟನ ಸಾಧ್ಯವಾದಷ್ಟು ಕಂಟ್ರೋಲ್ ಮಾಡೋದು. ಅಥವಾ ಅಂತರ್ ಬೆಳೆ ಅಂದರೆ ಈಗೇನು ಇವರು ಅಡಿಕೆ ಒಳಗೆ ಮೆಕ್ಕೆಜೋಳ ಹಾಕಿದ್ದಾರೆ, ಈ ಮೆಕ್ಕೆಜೋಳ ಜೊತೆಗೆ ಮತ್ತೆ ಬೇರೆ ಏನಾರ ತೊಗರಿ ಆಯ್ತು, ಬೇರೆ ಅಂತರ ಬೆಳೆಯನ್ನು ಬೆಳೆಯೋದ್ರಿಂದನೂ ಈ ಕೀಟನ ಕಂಟ್ರೋಲ್ ಮಾಡ್ಬೋದು. ತದನಂತರ ನೋಡೋದು, ಈಗ ನಾವು ಈಗ ಈ ಮೆಕ್ಕೆಜೋಳ ಹೊಲಕ್ಕೆ ಸಜೆಷನ್ ಏನು ಕೊಟ್ಟಿವಪ್ಪ ಅಂದರೆ, ಈಗ ನವಲಾನ್ ಪ್ಲಸ್ MMT benzoate ಅಂದರೆ ಈ ನಿಚಿನ ಕಂಪ್ನಿಯವರ ಬುಷಿಡೋ ಅಂತೇಳಿ ಏನು ಬರುತ್ತಲ್ಲ, ಅದು 1 ಲೀಟ್ರ್ 3 ಎಕರೆಗೆ ಅಂದರೆ ಒಂದು ಕ್ಯಾನಿ 40 ml ಪ್ರಮಾಣದಷ್ಟು ನಾವು ಈ ಮೆಕ್ಕೆಜೋಳಕ್ಕೆ ಸ್ಪ್ರೇ ಮಾಡೋಕ್ಕೆ ಹೇಳಿದ್ದೀವಿ. ಇದು ಆ ಔಷಧಿ ಯಾವ ರೀತಿ ಕೆಲಸ ಮಾಡುತ್ತೆ ಅಂತೇಳಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ವಿಡಿಯೋನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.
ಶೇರ್ ಮಾಡಿ.